ಸ್ನೇಹಿತರೆ, ಈಗ ನಾನಾ ಥರದ ತರಕಾರಿಗಳನ್ನು ನಾವು ಯಾವತ್ತೂ ತಿಂತೀವಿ ರೀ. ದೇಹಕ್ಕೆ ಭಾಳ ಚಲೋ, ಆರೋಗ್ಯಕ್ಕೆ ಉತ್ತಮವಾದ ಏನು ರೀ ತರಕಾರಿ. ತರಕಾರಿ ಯಾವಾಗಲೂ ತಿನ್ಬೇಕು ರೀ. ಅದ್ರಾಗ ವಿಶೇಷತೆ ಅಂದ್ರೆ ಇದು ಕಡ್ಲಿ ಪಲ್ಯ. ಕಡಲೆ ಅಂತಾರೆ ನಿಮ್ಮ ಕಡೆ ಸುಲಗಾಯಿ ಅಂತಾರೆ, ಕಡಲೆ ಅಂತಾರೆ. ಈ ಕಡ್ಲಿ ಪಲ್ಯ ಯಾವತ್ತೂ ಸಿಗೋದಿಲ್ಲ, ಸೀಸನೇಬಲ್ ಇರ್ತೈತೆ ರೀ ಇದು. ಭಾಳ ಪ್ರತಿ ವರ್ಷ ಡಿಸೆಂಬರ್, ಜನವರಿ, ಭಾಳ ಲಾಸ್ಟ್ ಅಂದ್ರೆ ಫೆಬ್ರವರಿ ಫೆಬ್ರವರಿ ಅಂತೂ ಸಿಗೋದು ಸಿಗೋದು ಕಡಿಮೆ. ಆದ್ದರಿಂದ ಏನೈತೆ, ನಾವು ಈ ಕಡ್ಲಿ ಪಲ್ಯವನ್ನು ನಾವು ವರ್ಷದಲ್ಲಿ ಒಂದು ಸಲ ಸಿಗೋದ್ರಿಂದ ಇದನ್ನು ನಾವು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಹೇಳ್ತೇನೆ ರೀ. ನೋಡಿರಿ, ಈಗ ಪೇಟೆಯಿಂದ ತಂದೀನಿ, ಒಂದು ಪಾವು ಕೆ ಜಿ ಕಡ್ಲಿ ಪಲ್ಯ ತಂದೀನಿ ರೀ. ಇದನ್ನು ಚೆನ್ನಾಗಿ ತೊಳ್ಕೊಬೇಕ್ರಿ, ಚೆನ್ನಾಗಿ ಹೆಚ್ಚಬೇಕ್ರಿ, ಚೆನ್ನಾಗಿ ತೊಳಿಬೇಕ್ರಿ. ಇದನ್ನು ಹೆಚ್ಚೀನಿ ರೀ, ಸಣ್ಣಾಗಿ ಹೆಚ್ಚಿಟ್ಟೀನಿ ಏನು ರೀ. ಇದನ್ನ ಏನು ಮಾಡ್ತೀನಿ, ಚೆನ್ನಾಗಿ ಈಗ ತೊಳ್ಕೊತೀನಿ ರೀ. ಚೆನ್ನಾಗಿ ಎರಡು ಮೂರು ಸಲ ತೊಳಿಬೇಕ್ರಿ, ಯಾಕಂದ್ರೆ ಇದು ಹುಳುಚಿರ್ತೈತೆ ರೀ, ಸ್ವಲ್ಪ ಹುಳಿ ಹುಳಿ ಇರ್ತೈತಿ. ಅದರಿಂದ ಏನೈತಿ ಒಳಗೆ ಮತ್ತು ಇದನ್ನು ಸೋಸ್ಬೇಕಾದ್ರೆ ಚೆಂದಾಗಿ ನೋಡ್ಬೇಕ್ರಿ. ಯಾಕೆ ಹಸಿರು ಒಳಗೆ ಸಣ್ಣ ಸಣ್ಣ ಕೀಡಿಗಳು ಇರ್ತಾವೆ ರೀ, ಸಣ್ಣ ಸಣ್ಣ ಕೀಡಿ ಕಣ್ಣಿಗೆ ಕಾಣಲಾರ್ದಂಥ ಕೀಡಿಗಳಿರ್ತಾವೆ. ಅದನ್ನು ಸೂಕ್ಷ್ಮವಾಗಿ ನಾವು ಸೋಸ್ಬೇಕ್ರಿ. ಸೋಸಿ ಚೆನ್ನಾಗಿ ಹೋಳಿ ಏನು ರೀ, ಚೆನ್ನಾಗಿ ಹೋಳಿ ತೊಳಿಬೇಕ್ರಿ. ಅದಕ್ಕೆ ಈ ಕಡ್ಲಿ ಪಲ್ಯ ಅನ್ನೋದು ವಿಶೇಷ ಅಂದ್ರೆ ಏನು ರೀ, ನಾವು ಈಗ ನಮ್ಮ ಹಳ್ಳಿ ಒಳಗೆ ಜನ ಏನು ಮಾಡ್ತಿದ್ದಾರೆ, ಈ ಕಡ್ಲಿ ಪಲ್ಯವನ್ನು ಒಂದು ಒಣಗಿಸಿ ಒಂದು ಮಣ್ಣಿನ ಪಾತ್ರೆ ಒಳಗೆ, ಮಣ್ಣಿನ ಗಡಿಗೆ ಅಂತಾರಲ್ಲ, ಪಾತ್ರೆ ಒಳಗೆ ತೆಗೆದಿಡ್ತೀರಿ. ತೆಗೆದಿಟ್ಟು ನಾವು ಯಾವಾಗ ಈಗ ಮೆಂತಿ ಪಲ್ಯ ಮಾಡ್ತೀವಿ ಅದೇ ರೀತಿಯಾಗಿ ಇದನ್ನು ಏನು ರೀ ಮಾಡ್ತಿದ್ದರು ಪಲ್ಯ. ಇದನ್ನು ಕೂಡ ವರ್ಷಗಟ್ಟಲೆ ಇಟ್ಟು ಮಾಡ್ತಾರೆ ರೀ. ಇದು ಭಾಳ ಟೇಸ್ಟಿ ಆಕತಿ, ಒಣಗಿಸಿ ಮಾಡಿದ್ರು ಭಾಳ ಟೇಸ್ಟಿ ಆಕತಿ ರೀ. ಇದಕ್ಕೆ ಬೇಕಾದ್ರೆ ನಾವು ಕಾಳು, ಹೆಸರು ಕಾಳು ಹಾಕ್ಬೋದು, ಅಲಸಂದಿ ಕಾಳು ಹಾಕ್ಬೋದು, ಬೇಳೆ ಹಾಕ್ಬೋದು, ಏನು ಬೇಕಾದನ್ನು ಹಾಕಿ ಶಿಸ್ತಾಗಿ ಚೆನ್ನಾಗಿ ಬೆಳ್ಳುಳ್ಳಿ ಏನು ಮತ್ತು ಇದು ಜೀರಿಗೆ ಎಲ್ಲ ಹಾಕಿ ಚೆನ್ನಾಗಿ ಹಸಿ ಮೆಣ್ಸಿನ್ಕಾಯಿ ಹಚ್ಚಿ ಮಾಡಿದ್ರೆ ಇಷ್ಟು ಟೇಸ್ಟ್ ಆಕತ್ರಿ, ಭಾರಿ ಟೇಸ್ಟ್ ಆಕತಿ. ಈಗ ಇದನ್ನು ಯಾವ ರೀತಿ ಮಾಡೋದನ್ನು ನಾ ಈಗ ಈಗ ತೋರಿಸ್ತೀನಿ ರೀ. ತಿಳುಬೇಳೆ ಅಂತ ಮಾರ್ಕೆಟ್ನಲ್ಲಿ ಸಿಗ್ತಾವೆ. ತಿಳುಬೇಳೆ ಹಾಕಿ ಮಾಡಾಕತ್ತೀನಿ ಈಗ. ನೀವು ಕಾಳು ಹಾಕ್ಬೋದು, ಹೆಸರು ಕಾಳು, ಅಲಸಂದಿ ಕಾಳು ಏನು ರೀ, ಹೆಸರು ಬೇಳೆ ಮತ್ತು ತೊಗರಿ ಬೇಳೆ, ಬೇಕಾದ ಬೇಳೆಯನ್ನು ಹಾಕಿ ಮಾಡ್ಬೋದು. ನಾ ಏನು ಮಾಡ್ತೀನಿ, ತಿಳುಬೇಳೆ ಅಂತದ ನೋಡ್ರಿ, ಸ್ವಲ್ಪ ಪ್ರಮಾಣ ತೊಗೊಂಡೇನಿ ರೀ. ಇದನ್ನ ಏನು ಮಾಡ್ತೀನಿ ರೀ, ಈಗ ಚೆನ್ನಾಗಿ ತೊಳ್ಕೊತೀನಿ ರೀ ಒಂದು ಸಲ. ಯಾಕೆ ಪೇಟೆಯಿಂದ ತಂದಿರ್ತೀವಲ್ಲ, ಸ್ವಲ್ಪ ತೊಳ್ಕೊಬೇಕ್ರಿ. ತೊಳ್ಕೊಂಡು ಏನು ಮಾಡ್ತೀನಿ ರೀ, ನೀರು ಬಸೋದ ಇನ್ನೊಂದು ಚಲೋ ನೀರು ಹಾಕಿ ಒಂದು ಸಲ ಕುದಿಸ್ಕೊತೀನಿ ರೀ. ಇವು ಭಾಳ ಕುದಿಯೋದು ಅವಶ್ಯಕತೆ ಇಲ್ಲ ರೀ. ಮತ್ತು ಇದು ಏನು ಇದೇನು ಕಡ್ಲಿ ಪಲ್ಯ ಐತ್ರಲ್ಲ, ಕಡ್ಲಿ ಪಲ್ಯ ನಾವು ಒಣಗಿಸಿಟ್ಟಿವಿ ಅಂತ ತಿಳ್ಕೊರಿ. ಬೇಕಾದ ನಮೂನಿ ಕಾಳುಗಳನ್ನು ಹಾಕಿ, ಎಲ್ಲ ಥರದ ಕಾಳುಗಳು ಹಾಕಿ, ಧಾನ್ಯಗಳು ಹಾಕಿ ನಾವು ಹಿಂಡಿ ಪಲ್ಯ ಅಂತಾರೆ ರೀ. ನೋಡಿರಿ, ಈ ರೀತಿ ಸಣ್ಣಾಗಿ ತೊಳ್ಕೊಂಡು ಹಿಂಡ್ರಿ ನೋಡಿರಿ, ಮೇಲೆ ಹೊರಸಲ ಹೋಗತ್ರಿ. ಸ್ವಲ್ಪ ನೀರು ಹಾಕೊಂಡ ಒಂದು ಕುದಿ ಕುದಿಸ್ಕೊತೀನಿ ರೀ. ಅದಕ್ಕೆ ಹಿಂಡಿ ಪಲ್ಯ ಅನ್ನೋದು ಅದು ಭಾರಿ ಟೇಸ್ಟಿ ಆಕತ್ರಿ ಏನು ರೀ. ಅದನ್ನು ಒಣಗಿಸಿಟ್ಟು ಮಾಡ್ತಾರೆ ನಮ್ಮಲ್ಲಿ ರೈತರೆಲ್ಲ ಹಳ್ಳಿ ಒಳಗೆ ಈ ರೀತಿ ಮಾಡೋದು ಭಾಳ ರೀ. ವರ್ಷಗಟ್ಟಲೆ ಇದನ್ನು ಪಲ್ಯ ಕಾದಿಟ್ಟು ಏನು ಚೆನ್ನಾಗಿ ಒಣಗಿಸ್ಬೇಕ್ರಿ. ಒಣಗಿದ ಬಳಿಕ ಅದನ್ನು ಒಂದು ಗಡಿಗೆ ಒಳಗೆ ತುಂಬಿಟ್ಟು ಅದನ್ನು ನಡು ನಮ್ಗೆ ಬೇಕಾದಾಗ ಹಿಂಡಿ ಪಲ್ಯ ತಿಳಿಸಿಂದ ಎಲ್ಲ ಥರ ಧಾನ್ಯಗಳನ್ನು ಕಾಳುಗಳನ್ನು ಹಾಕಿ ಮಾಡ್ಬೋದು ರೀ. ಅದು ಟೇಸ್ಟ್ ಆಕತ್ರಿ. ಈಗ ನೋಡಿರಿ, ಒಂದು ಸಲ ಕುದಿಸ್ಕೊತೀನಿ ರೀ ಅದನ್ನು.
ನೋಡಿರಿ ಸ್ನೇಹಿತರೆ, ತಿಳುಬೇಳೆಯನ್ನು ಒಂದು ಕುದಿ ಕುದಿಸ್ಕೊಂಡೇನಿ ರೀ. ಭಾಳ ಹಣ್ಣಾಗಿಲ್ಲ, ಮೀಡಿಯಮ್ ಅದಾವೆ ರೀ. ಅದೇ ರೀತಿ ನೋಡ್ರಿ, ಈಗ ಮಗ್ಗಲ ಸೈಡ್ ನೋಡ್ರಿ, ಬೆಳ್ಳುಳ್ಳಿ ಏನೈತಿ ಒಂದು ಚಲೋ ಬೆಳ್ಳುಳ್ಳಿ ಹಾಕ್ಬೇಕು. ಶಿಸ್ತಾಗಿ ಬೆಳ್ಳುಳ್ಳಿ ಹಾಕಿದ್ರೆ ಕಂಪು ಕೊಡ್ತೈತಿ. ಬೆಳ್ಳುಳ್ಳಿ ಒಂದು ಜಜ್ಜಿ ಪೇಸ್ಟ್ ಮಾಡಿ ಇಟ್ಟೇನಿ ರೀ. ಅಲ್ಲಿ ನೋಡಿರಿ, ಹಸಿಮೆಣ್ಸಿಕಾಯಿ ಮಿಕ್ಸರ್ ಹಚ್ಚಿ ಪೇಸ್ಟ್ ಮಾಡೀನಿ ರೀ. ಅಲ್ಲಿ ನೋಡ್ರಿ, ಈ ಕಡ್ಲಿ ಪಲ್ಯ ಏನೈತಿ ಚೆನ್ನಾಗಿ ತೊಳೆದು ಎರಡು ಸಲ ಏನು ರೀ ಸಣ್ಣಗೆ ಹೆಚ್ಚಿ ತೊಳೆದು ಇಟ್ಟೀನಿ ರೀ. ಈಗ ನೋಡಿರಿ, ಇದಕ್ಕೆ ಕಡ್ಲಿ ಪಲ್ಯಗೆ ಎಣ್ಣೆನೂ ಕೂಡ ಹೆಚ್ಚು ಹಾಕ್ಬೇಕು ರೀ. ಎಷ್ಟು ಎಣ್ಣೆ ಹಾಕ್ತೀವೋ ಅಷ್ಟು ಟೇಸ್ಟ್ ಬರ್ತೈತೆ ರೀ. ಅಂದ್ರೆ ಎಣ್ಣೆ ಇದಕ್ಕೆ ನೀರು ಹಾಕಂಗಿಲ್ಲ, ಅದ್ರಾಗ ತಾಳ್ಸೋದು ಇರ್ತೈತ್ರಲ್ಲ, ಅದಕ್ಕೆ ಏನೈತಿ ಎಣ್ಣೆನೂ ಕೂಡ ಹೆಚ್ಚು ಹಾಕೇನಿ ರೀ. ಈಗ ನೋಡಿರಿ, ಎಣ್ಣೆ ಕಾಯಬೇಕು. ಎಣ್ಣೆ ಕಾದ ಕೂಡಲೇ ಸಾಸಿವೆ ಜೀರಿಗೆ ಹಾಕ್ಬೇಕು ರೀ. ನೋಡಿರಿ, ಎಣ್ಣೆ ಕಾದತ್ರಿ. ಈಗ ಏನು ಮಾಡ್ತೀನಿ, ಜೀರಿಗೆ ಹಾಕ್ಬಾರ್ದು ರೀ, ಇದು ಸಾಸಿವೆ ಹಾಕ್ಬಾರ್ದು, ಬರೀ ಜೀರಿಗೆ ಅಟ್ ಹಾಕ್ತೇನೆ ರೀ. ಜೀರಿಗೆ ಹಾಕೋದ್ರಿಂದ ಚಲೋ ಆಕತ್ರಿ, ಸಾಸಿವೆ ಹಾಕೋದಿಲ್ಲ ರೀ. ನೋಡಿರಿ, ಬೆಳ್ಳುಳ್ಳಿ ಪೇಸ್ಟ ಮಾಡಿಟ್ಟಿದ್ದ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕೋತೇನೆ ರೀ. ಈಗ ಒಂದು ಸಲ ಎಲ್ಲ ಏನು ಫ್ರೈ ಆಗ್ಬೇಕು, ಅದು ಚಮಚೆಯಿಂದ ಸ್ಪೂನಿಂದ ಕೈ ಆಡ್ಸ್ಕೊತೀನಿ ರೀ. ಈಗ ನೋಡಿರಿ, ಈಗ ಏನೈತಿ, ಈಗ ಅದಕ್ಕೆ ಏನು ಮಾಡ್ತೇನೆ ರೀ, ಈಗ ಕಡ್ಲಿ ಪಲ್ಯ ತೊಳೆದಿಟ್ಟಂಥ ಕಡ್ಲಿ ಪಲ್ಯ ಏನು ಮಾಡಿದ್ದೀನಿ ರೀ, ಅದ್ರ ಮೇಲೆ ಹಾಕೋತೇನೆ ರೀ. ಈಗ ಹಾಂ, ಭಾಳ ಸಿಂಪಲ್ ಅದ ರೀ, ಸಿಂಪಲ್ ಅಡುಗೆ ರೀ ಅಗದಿ, ಆದ್ರೆ ಟೇಸ್ಟಿ ರೀ. ಟೇಸ್ಟಿನೂ ಅಷ್ಟೇ, ಹೆಲ್ತಿನೂ ಅಷ್ಟೇ ರೀ. ಆರೋಗ್ಯಕ್ಕೂ ಭಾಳ ಚಲೋ ರೀ. ಮಾಡೋದು ಸರಳ ಭಾಳ ರೀ, ಭಾಳ ಟೆನ್ಷನ್ ಮಾಡ್ಕೊಳಂಗಿಲ್ಲ ಏನಿಲ್ಲ ರೀ. ಈಗ ನೋಡಿ, ತಳಗ ಮೇಲೆ ಮಾಡಿ ಸ್ವಲ್ಪ ಎಲ್ಲ ಇದು ಮಾಡ್ತೇನೆ ರೀ. ಹಾಂ ನೋಡಿರಿ, ಈಗ ಅದು ಅಲ್ಲೇ ನೀರು ಬಿಡ್ತೈತೆ ರೀ. ತೊಳೆದಿರ್ತದೆ, ತೊಳೆದ ಸ್ವಲ್ಪ ನೀರು ಇರ್ತೈತಿ ಅದು. ಮತ್ತು ಪಲ್ಯ ದಿನಸಿ ಯಾವಾಗಲೂ ಇದು ನೀರು ಬಿಡ್ತೈತೆ ರೀ. ಏನು ರೀ, ಇವಾಗ ನೋಡಿರಿ, ಇದು ಎಣ್ಣೆ ಒಳಗನ ತಾಳಿಸ್ಬೇಕು ರೀ. ಎಣ್ಣೆ ಬೆಳ್ಳುಳ್ಳಿ ಒಳಗೆ ಜೀರಿಗೆ ಒಳಗೆ ತಾಳಿಸ್ಬೇಕು ರೀ. ಭಾಳ ಕಂಪು ಕೊಡ್ತೈತೆ ರೀ, ಭಾರಿ ಟೇಸ್ಟಿ, ಭಾರಿ ಹೆಲ್ತಿ ರೀ, ಆರೋಗ್ಯಕರವಾದ ಪಲ್ಯ ರೀ ಕಡ್ಲಿ ಪಲ್ಯ. ಇದನ್ನು ನಾವು ರೊಟ್ಟಿ ಜೊತೆ ಭಾಳ ಕಾಂಬಿನೇಷನ್ ರೀ. ಸಜ್ಜಿ ರೊಟ್ಟಿ, ಬಿಳಿಜೋಳ ರೊಟ್ಟಿ, ಯಾರು ಇದನ್ನು ಪಲ್ಯ ಮಾಡಿದ್ರೆ ನಾಲ್ಕು ನಾಲ್ಕು ರೊಟ್ಟಿ ಐದೈದು ರೊಟ್ಟಿ ತಿನ್ಬೋದು ರೀ. ಏನು ಬಿಸಿ ಬಿಸಿ ರೊಟ್ಟಿ ಕಡ್ಲಿ ಪಲ್ಯ ತಿಂದ್ರಿ ಹೇಳ್ತೀನಿ. ಮತ್ತು ಇದು ಅಟ್ಟ ಡೈಜೆಷನ್ಗೂ ಭಾಳ ಚಲೋ ರೀ. ಏನು ರೀ ನೋಡಿ ಸ್ನೇಹಿತರೆ, ಪಲ್ಯ ಎಷ್ಟು ಕಾಣ್ತೈತಲ್ರಿ ಈಗ ಅದು ಕರಿಗೆ ಏಟಾತ್ ನೋಡ್ರಿ. ಕರಿ ಸ್ವಲ್ಪ ತಿನ್ನೂ ಕರಗ್ತೈತೆ ರೀ. ಏನು ರೀ, ಸ್ವಲ್ಪ ಅದ್ರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೇನೆ ರೀ ಈಗ. ಹಾಂ, ಈಗ ಮತ್ತೊಂದು ಸಲ ಉಪ್ಪು ಹಾಕ್ಕೊಂಡು ಕೈ ಆಡ್ಸ್ಕೋಬೇಕು ರೀ. ಅಂದ್ರೆ ಉಪ್ಪಿನಿಂದಲೂ ಮತ್ತೆ ನೀರು ಬಿಡ್ತೈತೆ ರೀ ಅದು. ಇದು ಏನೈತಿ ಅದು ಅಲ್ಲೇ ಕರಗಿ ಅಲ್ಲೇ ಚೆನ್ನಾಗಿ ಫ್ರೈ ಆಗ್ಬೇಕು ರೀ. ಇದು ಎಷ್ಟು ಕರಗ್ತೈತಿ ಅಷ್ಟು ಚಲೋ ಆಗಿರ್ತೈತಿ ರೀ. ಏನು ಈಗ ಏನು ಮಾಡ್ತೀನಿ, ಬೇಯಿಸಿಟ್ಟಂಥ ಕಡ್ಲಿ ಇದು ತೊಗ ತಿಳು ಬೇಳೆದಲ್ಲ, ತಿಳು ಬೇಳೆ ಬೇಯಿಸಿಟ್ಟಿನ ಒಂದು ಕುದಿ ಅದನ್ನು ಹಾಕೋತೇನೆ ರೀ. ಈಗ ಬ್ಯಾಳಿ ಹಾಕಿ ಚೆನ್ನಾಗಿ ಕಾಡಿಸ್ಬೇಕು ರೀ. ಏನು ರೀ, ಎಲ್ಲ ಮಿಕ್ಸ್ ಆಗ್ಬೇಕ್ರಿ ಅದು. ಇಲ್ಲಿ ನೋಡ್ರಿ, ಈಗ ನೋಡಿ ಯಾವ ರೀತಿಗೆ ಇದು ಆತಿಲ್ರಿ. ಇನ್ನೂ ಸಣ್ಣ ತೆಳ್ಳಗ ಇದು ಇನ್ನೂ ಕಡಿಮೆ ಕರಿಗೆ ಕರಿಗೆ ಕಡಿಮೆ ಆಗ್ತೈತೆ ರೀ. ಏನು ರೀ, ಮೆಣ್ಸಿನ್ಕಾಯಿ ಹಸಿ ಮೆಣ್ಸಿನ್ಕಾಯಿ ಒಂದು ಮಿಕ್ಸರ್ ಹಚ್ಚಿ ಪೇಸ್ಟ್ ಮಾಡಿನ ಅದನ್ನ ಹಾಕೋತೀನಿ ನೋಡ್ರಿ ಈಗ. ಏನು ರೀ, ಈಗ ಖಾರ, ಉಪ್ಪು, ಎಣ್ಣೆ, ಬೆಳ್ಳುಳ್ಳಿ, ಏನು ರೀ ಬ್ಯಾಳಿ ಎಲ್ಲ ಹಾಕೀನಿ ಪೂರಾ ಕಂಪ್ಲೀಟ್ ಇದು ಏನು ರೀ ಕಡ್ಲಿ ಪಲ್ಯ ರೆಡಿ ಆಗೈತ್ರಿ. ಈಗ ನೀವು ಸ್ವಲ್ಪ ಕುದಿಬೇಕ್ರಿ, ಕುದಿಯೋಣ ಮತ್ತೊಂದು ಸಲ ತೋರಿಸ್ತೇನೆ ರೀ.
ನೋಡ್ರಿ ಸರ್, ಈಗ ಏನಾಯ್ತು ಸ್ನೇಹಿತರೆ, kadli palya ರೆಡಿ ಆಯಿತು. ಏನ್ರಿ ಇದನ್ನ ಏನು ಮಾಡ್ತೇನೆ ರೀ, ಒಂದು ಇದಕ್ಕೆ ಸರ್ವ್ ಮಾಡ್ಕೋತೇನೆ ರೀ. ಹಾಂ ಸ್ನೇಹಿತರೆ, ಈಗ ಒಂದು ಬುಟ್ಟಿಗೆ ಬೌಲಿಗೆ ಸರ್ವ್ ಮಾಡ್ಕೊಳಕತ್ತೀನಿ ನೋಡ್ರಿ. ಈಗ ಸಂಪೂರ್ಣ ನೋಡ್ರಿ, ನೀರು ಹಾಕಿಲ್ಲ ಅಂದ್ರೂ ಕೂಡ ತಾನೇ ನೀರು ಬಿಟ್ಟದ್ ನೋಡ್ರಿ. ಈಗ ನೋಡ್ರಿ, ನಾವು ನೀರು ಹಾಕಿಲ್ಲ ಏನಿಲ್ಲ, ನೀರಿನ ಅಂಶ ಬಂತಿಲ್ಲ ತಳಗ. ಹಾಂ, ಈಗ ಆ ರೀತಿಯಾಗಿರ್ತೈತೆ. ಅದಕ್ಕೆ ನೀರನ್ನು ನಾವು ಸಪ್ರೇಟ್ ಹಾಕೋದು ಅವಶ್ಯಕತೆ ಇಲ್ಲ. ಏನು ಚೆನ್ನಾಗಿ ಬೆಂದೈತ್ರಿ ಸ್ನೇಹಿತರೆ. ಕಡಲೆ ಪಲ್ಯ ಸೀಸನೇಬಲ್ ಪಲ್ಯ ರೀ ಇದು, ಸೀಸನ್ದಾಗ ಅಟ್ಟ ಸಿಗ್ತೈತಿ. ಇದು ನೋಡ್ರಿ, ರೊಟ್ಟಿ ಜೊತೆ ಸಜ್ಜಿ ರೊಟ್ಟಿ, ಬಿಳಿಜೋಳ ರೊಟ್ಟಿ ಮತ್ತು ಕಟ್ಟಿ ರೊಟ್ಟಿ, ತೆಳು ರೊಟ್ಟಿ ಇರ್ತಾವಲ್ಲ ಅದ್ರ ಜೊತೆ ಮಾಡ್ಕೊಂಡು ಎಲ್ಲ ಪಿಕ್ನಿಕ್ ಹೋಗಾಗ ಕಟ್ಕೊಂಡು ಹೋಗ್ಬೋದು ರೀ. ಭಾರಿ ಟೇಸ್ಟಿ ಆಕತ್ರಿ, ಭಾರಿ ಹೆಲ್ತಿ ಅದ ರೀ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ದಿವಸ ಈ ಕಡ್ಲಿ ಪಲ್ಯ ವಿಡಿಯೋನ ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.